Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನೋಡಿ, ಇವತ್ತು ನಾನು ಕಾಲಿಫ್ಲವರ್ದು
ಕಾಲಿಫ್ಲವರ್
ಕ್ಯಾಬೇಜ್ದು ಪಲ್ಯ ಮಾಡ್ತಾಯಿದ್ದೀನಿ. ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ. ಬೇಕಾಗಿರೋದು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, 2 ಟೊಮೊಟೊ, ಅರ್ಧ ಕ್ಯಾಬೇಜ್ ತೊಗೊಂಡಿದ್ದೀನಿ, ಎಣ್ಣೆ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಖಾರ ಪುಡಿ, ಅರಿಶಿನ ಪುಡಿ, ಉಪ್ಪು, ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚಪಾತಿಗೆ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ತಾಯಿದ್ದೀನಿ. ವಿಹಾನ್ ಸೈಲೆಂಟಾಗಿರು. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕ್ಕೊತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕಿದು. ಇವಾಗ ಈರುಳ್ಳಿ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಚಪಾತಿ ಜೊತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, 5 ನಿಮಿಷದಲ್ಲಿ ರೆಡಿ ಆಗುತ್ತೆ ಇದು. ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ಇದು ಫ್ರೈ ಆಗೋಷ್ಟೊತ್ತಿಗೆ ಕ್ಯಾಬೇಜ್ ಕಟ್ ಮಾಡ್ಕೊಳ್ಳೋಣ. ನೋಡು ಫ್ರೆಂಡ್ಸ್, ಇದು ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಕ್ಯಾಬೇಜು. ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ವಿಹಾನ್ ಹೋಮ್ವರ್ಕ್ ಬರೀತಾ ಇದ್ದಾನೆ.
ಇದು ನಾವು ಎಷ್ಟು ಚೆನ್ನಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕಟ್ ಮಾಡ್ಕೋಬೇಕು ನೋಡಿ, ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು. ಆವಾಗ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಮುಚ್ಚಿಟ್ಬಿಡೋಣ. ಇದು ಫ್ರೈ ಆಗೋಷ್ಟೊತ್ತಿಗೆ ಟೊಮೊಟೊ ಕಟ್ ಮಾಡ್ಕೊಳ್ಳೋಣ. ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಳ್ಳೋಣ. ಟೊಮೊಟೊ ಮತ್ತು ಕೊತ್ತಂಬರಿ ಎರಡು ಹಾಕ್ಕೊತೀನಿ ಫ್ರೆಂಡ್ಸ್. ಇದಕ್ಕೆ ನೀವು ಬೇಕಂದರೆ ಟೊಮೊಟೊ ಬೇಡ ಅಂದರೆ ಹಾಕಬೇಡಿ, ನಾನು ಹಾಕ್ತೀನಿ. ಇದು ಟೊಮೊಟೊ ಹಾಕ್ತಿರೋನು ಮಾಡ್ಕೋಬೋದು. ಟೊಮೊಟೊ ಹಾಕಿದ್ರೆ ಸ್ವಲ್ಪ ಗೊಜ್ಜು ಥರ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಡ್ರೈ ಇರುತ್ತೆ. ಅದಕ್ಕೋಸ್ಕರ ನಾನು ಟೊಮೊಟೊ ಹಾಕ್ತೀನಿ. ನಿಮಗೆ ಟೊಮೊಟೊ ಬೇಡ ಅಂದರೆ ಹಾಗೆ ಮಾಡ್ಕೋಬೋದು. ಇವಾಗ ಇದಕ್ಕೆ ಖಾರ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಉಪ್ಪು, ಇದು ಮೂರು ಇದಕ್ಕೆ ಹಾಕ್ತೀನಿ.
ಅಮ್ಮ ಅಮ್ಮ ಇದು ನೋಡ್ಸು, ಅಮ್ಮ ಇದು ಭಾರತ ನೋಡ್ಸು, ಭಾರತ ನೋಡ್ಸು, ಭಾರತದ.
ಹಾಂ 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 ಭಾರತದಂತೆ ಫ್ರೆಂಡ್ಸ್. ವಿಹಾನ್ ಇಂಡಿಯಾ ಫ್ಲಾಗ್ ಬಿಡಿಸಿದ್ದೇನೆ. ಹಾಂ, ಗುಡ್ ಬಾಯ್. ಕೇಸರಿ, ಬಿಳಿ, ಹಸಿರು, ಮಧ್ಯೆ ಅಶೋಕ ಚಕ್ರ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವಾಗ. ತುಂಬ ಚೆನ್ನಾಗಿರುತ್ತೆ ಇದು. ಮುಚ್ಚಿಟ್ಬಿಡೋಣ. ಇದು ಫ್ರೈ ಆಗೋಷ್ಟೊತ್ತಿಗೆ ನಾನು ಚಪಾತಿ ಹಿಟ್ಟು ಕಲಿಸ್ಕೊತೀನಿ ಚಪಾತಿ ಮಾಡೋದಕ್ಕೆ. ಇದು ಚಪಾತಿ ಹಿಟ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬೇಕಂದರೆ ನೋಡಿ ಯೂಸ್ ಮಾಡಿ.
ಅಮ್ಮ ಇದು, ಅಮ್ಮ ಇದನ್ನು ನೋಡ್ಸು,
ಮಮ್ಮ ಅರ್ತ್ಕೆರವ್ರದ್ದು ತುಂಬ ಚೆನ್ನಾಗಿರುತ್ತೆ ಚಪಾತಿ, ಆರ್ಗ್ಯಾನಿಕ್ಕು.
ಅಮ್ಮ ಇದನ್ನು ನೋಡ್ಸು, ಅಮ್ಮ ಇದನ್ನು ನೋಡ್ಸು.
ಹಾಂ ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಆಯ್ತಾ
ಟ್ರೈ ಮಾಡಿ.
ಮಮ್ಮ? ಆಯ್ತಾ ಅಮ್ಮ? ಅಮ್ಮ ಆಯ್ತಾ? ಆಯ್ತಾ ಅಮ್ಮ? ಅಮ್ಮ ಆಯ್ತಾ?
ಆಯ್ತಮ್ಮ.
ಇದಾಗಿಲ್ಲ ಇನ್ನ. ಹಾಂ,
ನೋಡಿ ಫ್ರೆಂಡ್ಸ್, ಯಾರಿಗೆ ಇಷ್ಟ ಆಗಲ್ಲೋ ಅವರೆಲ್ಲ ತಿಂತಾರೆ ನಾವು ಈ ಥರ ಮಾಡಿದ್ರೆ. ತುಂಬ ಜನ ಕೆಲವು ಸರಿ ಕ್ಯಾಬೇಜ್ ಇಷ್ಟಪಡಲ್ಲ, ಕ್ಯಾಬೇಜ್ ಪಲ್ಯ. ಆದರೆ ನಾವು ಕರೆಕ್ಟಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ.
ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ. ರೆಡಿ ಆಯಿತು. ನಾವು ಕ್ಯಾಬೇಜ್ ಕಟ್ ಮಾಡ್ಕೊಳ್ಳೋದ್ರಲ್ಲಿರುತ್ತೆ, ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿರುತ್ತೆ, ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ ಫ್ರೆಂಡ್ಸ್, ರೆಡಿ ಆಯಿತು. ಕ್ಯಾಬೇಜ್ ಪಲ್ಯ, ಚಪಾತಿ ಮಾಡಬೇಕು.
ಅಮ್ಮ ಅಮ್ಮ
ಓಕೆ ಫ್ರೆಂಡ್ಸ್, ಬಾಯ್. ರೆಡಿ ಆಯಿತು
ಅಮ್ಮ ಇಲ್ಲಿ. ಆ.
ನೋಡಿ.